ಬಾಯ್ ಬಾಯ್. ಉಳ್ಳಿಗಡ್ಡ. ನಮ್ಮ ಹಸ್ಬೆಂಡ್ ತೆಲುಗು ಮಾತಾಡ್ತಾರೆ ನೋಡ್ರಿ. ಕನ್ನಡನೇ ಕಷ್ಟ ಐತಿ, ಇಲ್ಲಿ ತೆಲುಗು ಮಾತಾಡ್ತಾರ.
ಫ್ರೈ ಮಿರ್ಚಿ.
ಹಾಂ, ಫ್ರೈ ಮಿರ್ಚಿ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಫಸ್ಟ್ ಆಫ್ ಆಲ್ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿರ್ಬೋದು ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಆ, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗಿಂದ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡೆ, ಟಿಫಿನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾನು ರೆಡಿ ಆದೆ. ನಮ್ಮ ಮಕ್ಳಿಗೂ ಸ್ಕೂಲಿಗೆ ಬಿಡೋಕ್ಕೆ ಹೋಗಿದ್ದಾರೆ ನಮ್ಮ ಹಸ್ಬೆಂಡ್ ಇವಾಗೆ. ಅವ್ರು ಬರೋವರೆಗೆ ವೀಡಿಯೋ ಮಾಡ್ಕೊಳ್ಳೋಮಂತ ಅಂದ್ಕೊಂಡೆ. ಬೆಳಗ್ಗೆಯಿಂದ ಆಗ್ತಾಯಿಲ್ಲ ಫ್ರೆಂಡ್ಸ್, ತುಂಬಾ ಕೆಲಸ. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡೆ. ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಅವ್ರು ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ಮಕ್ಕಳಿಗೆ. ಅವಾಗೇನು ಅವರಿಗೆ ನಾನು ಸ್ವಲ್ಪ ವ್ಲಾಗ್ ಮಾಡ್ಕೊಂಡು ನಿಮಗೂ ಹೇಳೋಣ ಅಂತ ಹೇಳ್ಬಿಟ್ಟು, ಯಾಕೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅದೇ ಇವತ್ತು ಕುಷ್ಟಗಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಕುಷ್ಟಗಿ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆ ನಮ್ಮದು. ಏನಪ್ಪ ಅಂದರೆ, ನಾವು ಸಿಂಧನೂರಲ್ಲಿ ಇದ್ಬಿಟ್ಟು ನಾಲ್ಕು ವರ್ಷ ಫ್ರೆಂಡ್ಸ್. ಅಂದರೆ ಎರಡು ವರ್ಷ ಇದ್ದು ಆಮೇಲೆ ಮತ್ತೆ ಒಂದು ಸ್ವಲ್ಪ ನಮ್ಮ ಹಸ್ಬೆಂಡಿನ ಕೆಲಸದ ಪ್ರಾಬ್ಲಮ್ ಆಗಿಬಿಟ್ಟು ಆಗಿತ್ತು ಫ್ರೆಂಡ್ಸು. ಕೆಲಸ ಅಂದರೆ ಯಾವ ಗ್ಯಾರೇಜಲ್ಲಿ ಕೆಲಸ ಮಾಡ್ತಾರೆ ಅವರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದ್ರು. ಅದಕ್ಕೋಸ್ಕರ ಮತ್ತು ಇವ್ರಿಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಸೆಟ್ ಆಗಿಲ್ಲ. ಮತ್ತು ಕುಷ್ಟಗಿಯಲ್ಲಿ ನಮ್ಮ ರಿಲೇಷನಲ್ಲಿ ಒಬ್ಬರು ಕೆಲ್ಸಕ್ಕೆ ಹಚ್ಚಿದ್ರು. ಮತ್ತು ಅಲ್ಲೇ ಒಂದು ತಿಂಗಳು ಎರಡು ತಿಂಗಳು ಮಾಡಿದರೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅವರೇನಾದರು ಕುಷ್ಟಗಿಲಿನೇ ಬಂದು ಇದ್ಬಿಡಿ ಫ್ಯಾಮಿಲಿ ತೊಗೊಂಡಂತ ಅಂದಿದ್ದರು. ಅದಕ್ಕೋಸ್ಕರ ಮತ್ತು ನಾವೆಲ್ಲರೂ ಅಲ್ಲೇ ಹೋಗಿದ್ವಿ. ಮತ್ತು ಅಲ್ಲಿ ಹೋಗಿ ಕುಷ್ಟಗಿಲಿ ಇದ್ದ ನಂತರ ನಮಗೆ ಕುಷ್ಟಗಿಲಿ ನಮಗೆ ಸೆಟ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದು ನೀರಿಂದು, ಅಲ್ಲಿ ನೀರಿನ ಪ್ರಾಬ್ಲಮ್ಮು, ನಾವು ಯಾವ ಮನೇಲಿ ಇದ್ದೀವಿ ಆ ಮನೇಲಿ ಕರೆಂಟಿನ ಪ್ರಾಬ್ಲಮ್, ಪ್ರತಿಯೊಂದು ಏನು ಚಾಲು ಮಾಡಿದ್ರೇನು ಕರೆಂಟ್ ಶಾಕ್ ಬರೋದು, ಆ ಥರ ತೊಂದರೆ ಆಗಿ ನಾವು ಆ ಮ- ಆ ಊರು ಆ ಮನೆ ಬಿಟ್ಟು ಬಂದುಬಿಟ್ವಿ ಈ ಕಡೆ ನಾವು. ಅಂದರೆ ಅಲ್ಲಿ ನಾವು ಸಿಕ್ಸ್ ಮಂತ್ ಇದ್ವಲ್ಲ ಫ್ರೆಂಡ್ಸ್, ಆ ಸಿಕ್ಸ್ ಮಂತು ಮಕ್ಕಳಿಗೆ ನಾವು ಎಲ್ಲಿರ್ತೀವಿ ಅಲ್ಲಿ ಸ್ಕೂಲಿಗೆ ಹಚ್ಚಿರ್ತೀವಲ್ಲ, ಅಡ್ಮಿಷನ್ ಮಾಡಿಸಿರ್ತೀವಲ್ವ, ಅಲ್ಲಿ ಅಡ್ಮಿಷನ್ ಮಾಡಿಸಿದ್ವಲ್ಲ, ಅದು ಅಂದರೆ ಅದೇ ಅಡ್ಮಿಷನ್ ಮಾಡಿಸಿದಾಗೆ ಒಂದನೇ ಕ್ಲಾಸ್ ಅಂದರೆ ನಮ್ಮ ಎರಡನೇ ಹುಡುಗ ಒಂದನೇ ಕ್ಲಾಸಲ್ಲೇ ಓದಿದ್ದಾನೆ ಫ್ರೆಂಡ್ಸ್. ರಿಮ್ಶಾ ಅಂದರೆ Rimsha L K G U K G ಇಲ್ಲಿ ಸಿಂಧನೂರಲ್ಲಿ ಓದಿದ್ಲಲ್ಲ, ಎಲ್ ಕೆ ಜಿ ಸಿಂಧನೂರಲ್ಲಿ ಓದಿದ್ಲು. ಯು ಕೆ ಜಿಗೆ ನಾವು ಅಲ್ಲಿ ಕುಷ್ಟಗಿಯಲ್ಲಿ ಇದ್ವಿ. ಹ್ಮ್, ಅದಕ್ಕೋಸ್ಕರ ಅವ್ರದ್ದೇನು ಪ್ರಾಬ್ಲಮ್ ಆಗಿಲ್ಲ ಟಿ ಸಿದು. ಮತ್ತು ಇನ್ನೊಂದು ನಮ್ಮ ಫೈಜಾನ್ದು ಟಿ ಸಿ ಅಂತೂ ತೆಗ್ದಿದ್ದೇ ಇಲ್ಲ, ಸಿಂಧನೂರಲ್ಲೇ ಇತ್ತು. ಅದಕ್ಕೋಸ್ಕರ ಮತ್ತು ನಾವು ರಿಟರ್ನ್ ಹೋದರೆ ಅವ್ರು ಸ್ಕೂಲಿಗೆ ಹಚ್ಕೊಂಡ್ರು. ನಮ್ಮ ಅಫ್ನಾನ್ ಎರಡನೇ ಹುಡುಗದ್ದು ಟಿ ಸಿದು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಫ್ರೆಂಡ್ಸ್. ನಾವು ಬಂದುಬಿಟ್ಟಿವಲ್ಲ, ಆದರೆ ಅವ್ರೇನಂದರು ಸಿಕ್ಸ್ ಮಂತಿಗೆ ಸಿಕ್ಸ್ ಮಂತಿಗೆ ನಾವು ಟಿ ಸಿ ಕೊಡೋಕೆ ಇವಾಗಲೂ ಬರಲ್ಲ, ಒನ್ ಇಯರ್ದು ಕಂಪ್ಲೀಟ್ ಆ್ಯನ್ಯುವಲ್ ಎಕ್ಸಾಮ್ ಬರ್ಸೋಕ್ಕೋಸ್ಕರ ನೀವು ಇಲ್ಲಿ ಬಂದು ಎಕ್ಸಾಮ್ ಬರ್ಸ್ಕೊಂಡು ಹೋಗಿ ಅಂತ ಹೇಳಿದರು ಫ್ರೆಂಡ್ಸ್. ಅದಕ್ಕೋಸ್ಕರ ಒನ್ ಒನ್ ಇಯರ್ದು ನಾನು ಅಲ್ಲಿ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡಿ ಎಕ್ಸಾಮ್ ಬರ್ಸೋಕೆ ಬಂದಿದ್ದೀನಿ ನೋಡಿರಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ವೀಡಿಯೋನೂ ಕೂಡ ಮಾಡಿ ಹಾಕಿದ್ದೀನಿ ಹೋದ ವರ್ಷ. ಅದೆಲ್ಲ ಹಾಕಿದ ನಂತರ ಮತ್ತು ಇವಾಗ ಹಾಕಿದ ನಂತರ ಆಮೇಲೆ ಅವ್ರೇನು ಹೇಳಿದರು ಫ್ರೆಂಡ್ಸ್, ಆಧಾರ್ ಕಾರ್ಡು ಅವೆಲ್ಲ ಏನೆಲ್ಲ ಇರ್ತಾವಲ್ಲ ಅವೆಲ್ಲ ಸರಿಪಡಿಸ್ಕೊಂಡು ಬನ್ನಿ, Tc ತೊಗೊಂಡು ಹೋಗಿ ಅಂತ ಹೇಳಿದರು. ಓಕೆ ಅಂತ ಹೇಳ್ಬಿಟ್ಟು ನಾವು ಸಿಕ್ಸ್ ಮಂತ್ ಇದ್ವಲ್ಲ, ಆ ಸಿಕ್ಸ್ ಮಂತದ್ದು ಇದು ಫೀಸೆಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಬಟ್ ಅಂದರೆ ಅದೆಲ್ಲ ಕಂಪ್ಲೀಟ್ ಮಾಡಿದ ನಂತರ ಮತ್ತೆ ಈ ಕಡೆ ಬಂದಿವಲ್ಲ ಫ್ರೆಂಡ್ಸ್, ಮತ್ತು ಆ ಕಡೆ ಹೋಗೋಕ್ಕೆ ಆಗಿಲ್ಲ. ಆಧಾರ್ ಕಾರ್ಡ್ ಬಗ್ಗೆಯೂ ಎಷ್ಟೊಂದು ಸಾರಿ ಅಡ್ಡಾಡಿದ್ದೀನಿ, ಗಂಗಾವತಿ ಟು ಸಿಂಧನೂರು ಟು ಗಂಗಾವತಿ ಎಲ್ಲ ಅಡ್ಡಾಡಿದ್ದೀನಿ. ಆದರೆ ನಮ್ಮ ಕೆಲಸನೇ ಆಗಿಲ್ಲ ಆವಾಗಲೂ. ಬರೀ ಒನ್ ಟೈಮ್ ಅಪ್ಡೇಟ್ ಆಗಿದೆ, ಒನ್ ಟೈಮು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂದರೆ ರಿಜೆಕ್ಟ್ ಆಗೋದು ಹಾಗೆಲ್ಲ ಆಗ್ತಾಯಿದೆ. ಅದಕ್ಕೋಸ್ಕರ ಕೆಲಸನೇ ಆಗಿಲ್ಲ ನಮ್ಮದು. ಮತ್ತು ಇವಾಗ ನಾವು Tc ತೊಗೊಳಕ್ಕೋಸ್ಕರ ಅಂತ ಹೋಗ್ತಾ ಇದ್ದೀವಿ. ಅದೇನಾಗುತ್ತೆ ಏನೋ, ನಮಗೆ ಕೊಡ್ತಾರೇನಿಲ್ಲ Tc ಅಂತ ಅದೊಂದು ಟೆನ್ಷನ್ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡೋಣ, Tc ತೊಗೊಂಡು ಬರೋಕ್ಕಂತೂ ಹೋಗ್ತಾ ಇದ್ದೆ, ಅದೇ ಕೆಲಸಕ್ಕೋಸ್ಕರನೇ ನಾವು ಹೋಗ್ತಾ ಇರೋದು ಫ್ರೆಂಡ್ಸ್. ಇವಾಗ ನಮ್ಮ ಹುಡುಗ ಇಲ್ಲಿ ಓದ್ತಾ ಇದ್ದಾನಲ್ಲ, ಆ ಸ್ಕೂಲಲ್ಲಿ Tc ಕೇಳ್ತಾ ಇದ್ದಾರೆ. ಅದೇನಾಗುತ್ತೆ ಏನಂತ ನೋಡಬೇಕು. ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ತುಂಬ ಟೆನ್ಷನ್ ಆಗ್ತಾಯಿದೆ. ನೋಡೋಣ ನಮ್ಮ ಕೆಲಸ ಆಗುತ್ತೇನಿಲ್ಲ ಅಂತ ಹೇಳ್ಬಿಟ್ಟು, ಯಾವ ಸ್ಕೂಲಲ್ಲಿ ಯಾವ ಸ್ಕೂಲಲ್ಲಿ ನಮ್ಮ ಹುಡುಗ ಓದ್ತಾ ಇದ್ದ ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. ಯಾವ ನಿಮಗೆ ನೋಡಿದ್ದೀರಾ, ಅದಕ್ಕಿಂತ ಮುಂಚೆಯೂ ನಾನು ಬ್ಲಾಗಿಂಗ್ ಎಲ್ಲ ಹಾಕಿದ್ದೀನಿ ಕುಷ್ಟಗಿಲಿ ಎಕ್ಸಾಮ್ ಹೋಗುವಾಗ, ಎಕ್ಸಾಮ್ಗೆ ಬರ್ಸುವಾಗ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಮ್ಮ ಹಸ್ಬೆಂಡ್ ಕೂಡ ಬರ್ತಾರೆ, ನಾನು ನಾವಿಬ್ಬರು ಹೋಗ್ತಾ ಇರ್ತೀವಿ. ಬರೋವರೆಗೆ ಮಕ್ಕಳು ಸ್ಕೂಲಿಂದ ಹೋಗಿ ಬಂದುಬಿಟ್ಟಿರ್ತಾರೆ, ಹೆಂಗೆ ಏನು. ಇವಾಗ ಬೇರೆ ಮಳೆಗಾಲ ಬೇರೆ ಸ್ಟಾರ್ಟ್ ಇದೆ, ಏನಾಗುತ್ತೆ ಏನೋ, ನನಗಂತೂ ಫುಲ್ ಟೆನ್ಷನ್ ಫ್ರೆಂಡ್ಸ್. ಬನ್ನಿ ನಮ್ಮ ಇವತ್ತಿನ ಏನಂತಾರೆ ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಕಂಟಿನ್ಯೂ ಆಗಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಫ್ರೆಂಡ್ಸ್.
ನೋಡಿರಿ, ಕುಷ್ಟಗಿ ಬರೋಷ್ಟಿಗೆ ಮಧ್ಯಾಹ್ನನೇ ಆಯ್ತಲ್ಲ ಫ್ರೆಂಡ್ಸ್. ನಾವು ಬಂದಿರೋದೇ ಯಾಕಂದರೆ ನಾವು ಬರೋಕ್ಕಿಂತ ಮುಂಚೆ ಅದು Tc ತೊಗೊಳ್ಳೋದು ಅದು ಲೆಟ್ರ್ ಇರುತ್ತಲ್ಲ ಫ್ರೆಂಡ್ಸ್, ಟ್ರಾನ್ಸ್ಫರ್ ಲೆಟ್ರ್ ಅಂತ, ಅದು ತೊಗೊಂಡು ಮತ್ತು ಈ ಕಡೆ ಬಂದಿದ್ವಿ ನೋಡಿರಿ. ಆವಾಗಿನವರೆಗೆ ಸ್ವಲ್ಪ ಲೇಟ್ ಆಯಿತು. ಬರೋಷ್ಟಿಗೆ ಸಿಂಧನ್ ಕುಷ್ಟಗಿಗೆ ಎಷ್ಟು ಎರಡು ಗಂಟೆ ಆಯಿತು ಫ್ರೆಂಡ್ಸ್. ನೋಡಿರಿ, ಇವಾಗ ಫಸ್ಟ್ ಎರಡು ಗಂಟೆಗೆ ಬಂದಿದ್ದ ನಂತರ ಇಲ್ಲಿ ಫಸ್ಟ್ ಹೋಟೆಲ್ಗೆ ಬಂದಿದ್ದೀವಿ.
ಏನೇನು ಕ್ಯಾ ಕ್ಯಾ ಹೈ? ಹಾಂ, ರೊಟ್ಟಿ, ಸಂಡಿಗೆ, ಮೆಣಸಿನ್ಕಾಯಿ ನೋಡ್ರಿ, ಸಾಂಬಾರು, ಪಲ್ಯ. ಹಾಯ್ ರಾಮ್, ನಿಮಗೆ ನೋಡ್ರಿ ರೈಸ್, ಇಷ್ಟೆಲ್ಲ ಐಟಮ್ ನೋಡ್ರಿ, ಏಯ್ಟಿ ರುಪೀಸ್ ಫುಲ್ ಊಟ. ಇದೇ ಅಂಕಲ್ದು ನೋಡ್ರಿ, ಹೊಸ ಸಾರಿ ನಾನು ವಿಡಿಯೋ ಮಾಡಿರೋದು. ಅಂಕಲ್ ಹಾಯ್ ಬೋಲೋ.
ಭಾಳ ಬಂದ್ರಿ ನೀವು, ಭಾಳ ಮೇಲೆ ಬಂದ್ರಲ್ಲ.
ಹ್ಞೂ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೀವಿ.
ನೋಡ್ರಿ, ಟೋಕನ್ ತಗೋಬೇಕು ಫಸ್ಟ್. ಟೋಕನ್ ಕೊಟ್ಟಿದ ನಂತರ ಪ್ಲೇಟ್ ಕೊಡ್ತಾರ ನೋಡ್ರಿ. ಹ್ಞೂ
ಖಾಲಿ.
ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು ನೋಡಿ.
ಹುಲು ಹುಲಿಗಡ್ಡ.
ಉಳ್ಳಿಗಡ್ಡ. ನಮ್ಮ ಹಸ್ಬೆಂಡ್ ತೆಲುಗು ಮಾತಾಡ್ತಾರೆ ನೋಡ್ರಿ. ಕನ್ನಡನೇ ಕಷ್ಟ ಐತಿ, ಇಲ್ಲಿ ತೆಲುಗು ಮಾತಾಡ್ತಾರ.
ಫ್ರೈ ಮಿರ್ಚಿ.
ಹಾಂ, ಫ್ರೈ ಮಿರ್ಚಿ. थोड़ा जोर बोलो.
ತೊಡಿಗೆ ಬೇಕು.
नहीं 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 चाहिए.
ನಮ್ದು
ಸುಮಾ ಹೋನಾ ಇವ್ರಿಗೆ ಬೇಕಂತೆ.
ಇದು ಯಾವ ಪುಡಿ?
ಹಾಂ, ಅದು ಪುಟಾಣಿಗೆ.
ಯಾವ ಪುಟಾಣಿ ಪುಡಿ?
हाँ, अच्छा रहता वही फुटानी, वो जरा कलर अलग है।
ಇಲ್ಲ, ಹಾಕ್ತಾನೆ.
ठीक है, डालो जो भी है।
ಚಟ್ನಿ ಚಟ್ನಿ ಬೇಕು.
अचार वो नींबू का। ಇನ್ನು ಆ ಥರ ನೋಡ್ರಿ. ಹಾಂ, ಏಕ್ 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 ಲಾಲ ಫಟಾಫಟ್. ಈ ಕಡೆಯಿಂದ ತೆಗಿತೀನಿ, ಆ ಕಡೆಯಿಂದ ಗಾವ್ ಆಗ್ತಾ ಇಲ್ಲ ವಿಡಿಯೋ ಮಾಡಕ. ನಾವು ನಮ್ಮ ಕೈಯಿಂದನೇ ಹಾಕೋಬೋದು ನೋಡ್ರಿ, ಏನು ಬೇಕು ಅದೆಲ್ಲ ಹಾಕೋಬೋದು.
ಮೀಠಾ ಮೀಠಾ
ಮೀಠಾ ಇದು ಸ್ವೀಟ್ ಅಂತೆ ನೋಡ್ರಿ.
ಸ್ವೀಟ್ ಸ್ವೀಟ್.
ಎಲ್ಲ ಊಟ ಆದ ನಂತರ ಆಮೇಲೆ ತಗೋಬೋದು. ಪಲ್ಯ.
ನಿಮ್ಗೆ ಎಷ್ಟು ಬೇಕಂದ್ರೆ ಅದು ಅಷ್ಟು ತಗೋ.
ಯಾವ ಪಲ್ಯ? पत्ता गोभी, पत्ता गोभी लो.
ये पत्ता गोभी.
चलो, मैं पकड़ूँ क्या?
पकड़ ले जरा.
दो प्लेट हाँ पकड़ना नहीं होता, रुको. हम्म हम्म जल्दी जल्दी डालो.
पट पकड़ ले.
क्या डोसा भी बनाए ना हो?
दूसरा वो आना दे.
अला गरम है ये।
हाँ, पकड़ दो.
डालो, ये ये वाला अच्छा रहता.
अभी डालो.
हम्म.
नहीं, अभी है.
मेरे को सांभर ರೈಸ್ में डालेंगे बाद में इतना ಹಾಕು ಹಿಂಗೆ. ಹಾಂ, ಇಷ್ಟು ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ರೈಸ್ ಹಾಕೊಂತೀವಿ ರೀ. ಚಲೋ.
बस.
ಹ್ಞೂ ನಾವೇ ಅನ್ನ ಇವೆಲ್ಲ ಹಾಕೊಂಡ್ಬಿಟ್ಟು ನಮ್ಗೆ ಎಲ್ಲಿ ಚೆನ್ನಾಗಿ ಅನ್ಸುತ್ತೆ ಅಲ್ಲಿ ಕುಂದಿರ್ಬೋದು.
ವೆಜ್ थाली, ವೆಜ್.
ಹ್ಞೂ ವೆಜ್ ಥಾಲಿ. ಓಕೆ, ಬರ್ರಿ ಊಟ ಮಾಡಮ್ಮ.
ರಾಗಿ ಮುದ್ದೆನೇ ತೊಗೊಂಡ್ ಬಂದಿದ್ದಾರೆ. ವಾವ್, तुम्हारे लिए ಮೊಸರುನು क्या दही मुझे थोड़ा ज़्यादा लेके आओ.
ಇದು ಮೊಸರು ಮತ್ತು ಸಾಂಬಾರ್ ತಗೊಂಬ.
ಬರ್ರಿ, ಟೇಸ್ಟ್ ಮಾಡಮ್ಮ. ಕೈ ಅಂತ ಅವಾಗಲೇ ಹೊರಗಡೆನೆ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಬಾಟಲ್ ತೊಗೊಂಡ್ ಬಂದಿದ್ದೀವಿ, ನೀರಿನ ಬಾಟಲ್ ಅವಾಗ ತೊಳ್ಕೊಂಡಿದ್ದೀನಿ ನೋಡ್ರಿ. ರಾಗಿ ಮುದ್ದೆ ಮುದ್ದೆನ ಅಷ್ಟೊಂದು ಇಷ್ಟ ಇಲ್ಲ ನನಗೆ, ರೊಟ್ಟಿ ಇಷ್ಟ. ರೊಟ್ಟಿ ಊಟ ಮಾಡ್ತೀನಿ ಸ್ವಲ್ಪ. ಇದು ನಮ್ಮ ಹಸ್ಬೆಂಡ್ ಕೊಟ್ಬಿಡ್ತೀನಿ. नहीं नको है, वो ठंडा है नहीं, अच्छा नहीं लग रहा टेस्ट. गरम रहे तो अच्छा होता. ನೋಡ್ರಿ, ಫಸ್ಟ್ ಜವಾರಿ ರೊಟ್ಟಿ ತಿಂತಾ ಇದ್ದೀನಿ. ಆಯ್ತು ನೋಡ್ರಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಏನ್ರಿ, ಆರಾಮ?
ಹ್ಞೂನ್ರಿ, ಆರಾಮ್ ಗೊತ್ತಾಗ್ಲಿಲ್ರಿ. ವಿಡಿಯೋ ಮಾಡಿದ್ರಲ್ರಿ ಅಲ್ಲಿ, ಹಾ, ನೆನ್ಪಾತ್ರಿ.
ಗೊತ್ತಾಗಿಲ್ಲ ಅವಾಗ. ಹಾ, ಹಾ, ನಾನೇ.
ನಾ ಕಣ್ ನೋಡಿ ಕುನೆ ಆಡಿದ್ನ ಅವ್ರಲ್ಲ ಅನ್ಕೊಂಡ್ ಸುಮ್ನೆ ಆಗ್ದೆ ರೀ.
ಎಲ್ಲ ನನ್ ಕಣ್ಣು ನೋಡಿ ಕರುಣ ಹಿಡಿತಾರ. ಆರಾಮಲ್ಲ?
ಆರಾಮದಿ ನೋಡ್ರಿ. ಇಲ್ಲೆಲ್ಲ ಒಂದ್ ಮಂತ್ ಆತ್ರಿ ಇಲ್ಲಿ ಬಂದು.
ಹೌದಾ? ಅದೇ ಕೇಳಿದೆ ನಾನು. ನೆಕ್ಸ್ಟ್ ಟೈಮ್ ಹೋಸಾಗ ಬಂದಿದ್ದೆ ನಾನು ಇಲ್ಲಿ.
ಊರ್ಗ್ ಹೋಗಿದ್ನ ರೀ, ಬೆಂಗ್ಳೂರಿಗೆ ಅವಾಗ.
ಹಾ, ನೀವು ಇದ್ದಿದ್ದಿಲ್ಲ.
ಒಂದ್ ಮೂರ್ ತಿಂಗಳು ಬೆಂಗ್ಳೂರ್ಗೆ ಹೋಗಿದ್ನ ರೀ.
ಅವ್ರು ಇನ್ನೊಬ್ರು ಸರ್ ಎಲ್ಲಿ ಅವರು?
ನಮ್ ಸರ್ ಇದಕ್ ಹೋಗ್ಯಾರಿ, ಆಯುರ್ವೇದಿಕ್ ಅಂಗಡಿಗೆ ರೀ. ವಿಡಿಯೋ ಮಾಡಿದ್ರಲ್ಲ ಸರ್ ಇದ್ರಲ್ರಿ, ಅವ್ರ ಆಯುರ್ವೇದಿಕ್ ಅಂಗಡಿಗೆ ಹೋಗ್ಯಾರಿ.
ಹೌದಾ? ಹಾ ಹಾ ಹೌದಾ? ಕೇಳಿದಂತ ಹೇಳ್ರಿ ಅವ್ರಿಗೆ.
ಆಯ್ತ್ರಿ.
ಹೋಗಿ ಬರ್ತೀವಾ?
ಮಕ್ಕಳೆಲ್ಲ ಆರಾಮದಾರಲ್ರಿ?
ಹಾ, ಎಲ್ಲರೂ ಚೆನ್ನಾಗಿದ್ದಾರ. ಹೋಗಿ ಬರ್ತೀವ್ರಿ. ನೋಡ್ರಿ, ಇನ್ನ ನಮ್ಗೆ ಮರ್ತಿಲ್ಲ ಅವರು, ಮರ್ತ್ ಬಿಟ್ಟಾರೇನೋ ಅಂತ ಅನ್ಕೊಂಡಿದ್ದೆ. ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ ನನಗಂತೂ. ಬಟ್ಟೆ ಪೂಜೆ ಅಂದ್ರೆ ಆಯ್ತು ಫ್ರೆಂಡ್ಸ್. ಇವಾಗ ನೋಡಿ, ಸ್ಕೂಲಿಂದು ಕೆಲಸ ಆಗತ್ತೇನಿಲ್ಲ ನೋಡೋಣ. ಇಲ್ಲೇ ಸಮೀಪನೇ ಐತೆ ಇದು, ಹೋಟೆಲ್ ಪಕ್ಕನೇ ಐತೆ ಇದು ಸ್ಕೂಲ್. ಹ್ಮ್ ನಿಕಾಲು.
ಸರ್ ಇನ್ನ ಊಟಕ್ಕೆ ಹೋಗಿದ್ದಾರಂತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲಿ ಕೂತ್ಕೊಂಡಿದ್ದೀನಿ ನೋಡ್ರಿ. ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಪಾಪು ಹೆಂಗ್ ನೋಡ್ತಾ ಇದ್ದಾಳ. ಹೆಸರೇನ್ ನಿಂದು? ಶ್ರೀನಿಧಿ. ಹ್ಮ್ ಅದು ಯಾರ ಪಾಪು? ಅಲ್ಲಿ ಮಕ್ಕೊಂಡಿದ್ದಾನಲ್ಲ, ಯಾರ ಪಾಪು? ಆತನ ಹೆಸರೇನು? ಅಚ್ಚು.
ಚಿನ್ನೂರು ರೀ.
ಹಾ, ಸಿನ್ನೂರು.
ಹೌದಾ ರೀ? ಆರಾಮದಿರಿ?
ಹ್ಞೂ, ಆರಾಮಿದ್ದೀನಿ ರೀ.
ಹುಡ್ರ್ ಆರಾಮದವಾ ರೀ?
ಹ್ಞೂ, ಚೆನ್ನಾಗಿದ್ದಾವ್ರಿ.
ಇಲ್ರಿ, ಬುರ್ಕಾ ನಿಮ್ ಮಕಕ್ ಮಾಸ್ಕ್ ಹಾಕೊಂಡಿದ್ರಲ್ಲ, ಹಂಗಾಗಿ ಕುಂತೀನಿ. ಇವಾಗ ಎಕ್ಸಾಮ್ ಬರ್ಯಾಕಂತ ಅಂದ್ರಲ್ರಿ, ಅವ ನೆನ್ಪ.
ಹಾಂ ಹಾಂ ಹಾಂ, ಅಲ್ಲೇ ಸಿನ್ನೂರಲ್ಲೇ ಇದ್ದೀವಿ.
ಅಲ್ಲೇ ಹೊಂಟಾರನ್ರಿ? ಇವಾಗ ಎದಕ್ರಿ?
Tc ತೊಗೊಳಕ್ ಬಂದಿದ್ವಿ.
ಹೌದನ್ರಿ?
ಹ್ಞೂ ನೋಡ್ರಿ, ಇನ್ನೂ ಸರ್ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೀವಿ.
ನೋಡ್ರಿ, ಇವಾಗ ಸಾಯಂಕಾಲದ ಐದು ಗಂಟೆ ಆಗ್ತಾಯಿದೆ. ಇಲ್ಲಿ ಸ್ಕೂಲ್ ಕೂಡ ಬಿಟ್ಟಿದ್ದೆ ಫ್ರೆಂಡ್ಸ್. ಆವಾಗಿಂದ ಮಧ್ಯಾಹ್ನದಿಂದ ಐದು ಗಂಟೆವರೆಗೆ ಇಲ್ಲೇ ಇದ್ವಿ ನೋಡ್ರಿ. ನಮ್ಮ ಕೆಲಸನೇ ಆಗಿಲ್ಲ ಫ್ರೆಂಡ್ಸು. ಅದು Tc ಬಗ್ಗೆ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ ನಮಗೆ. ಅದೇನಾಗಿದೆ ಏನಂತ ಹೇಳಿ ನಾನು ನೆಕ್ಸ್ಟ್ ಹೇಳ್ತೀನಿ. ಇವಾಗ ಸದ್ಯಕ್ಕೆ ನಾವು ನಮ್ಮ ಸಿಂಧನೂರಿನ ಪ್ರಯಾಣ ಸ್ಟಾರ್ಟ್ ಮಾಡಬೇಕು ನೋಡ್ರಿ. ಮಳೆಗಾಲ ಅಲ್ಲ, ಇವಾಗ ಮಳೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಅನ್ನೋ ದಾರಿಯಲ್ಲಿ ಟೆನ್ಷನ್ ಆಗ್ತಾಯಿದೆ. ಓಕೆ.
ನಾವು ದಾರಿಯಲ್ಲಿ ಇದ್ದೀವಿ ಇನ್ನ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಇವಾಗ ನೋಡ್ರಿ, ಗಣೇಶನ ಪಟ್ಟಿ ಕೇಳ್ತಾ ಇದ್ದಾರೆ. ಇಲ್ಲಿ ಬ್ರದರ್ಸ್ ಇದ್ದಾರೆ. ಹಾಯ್ ಹೇಳಿ ಎಲ್ಲರೂ, ಹಾಯ್ ಹೇಳಿ.
ಹಾಯ್.
ಈ ಮಗಳು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ, ಓಕೆನಾ?
ಹಾ, ನಿನ್ನ ಹೆಸರೇನು ಇದು?
ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ರಿ.
ಇದು ಗಾಂವ್ का नाम क्या है?
ಓಕೆ, ಯಾವ ಊರಿದು?
ಉಮಲೂಟಿ. ಉಮಲೂಟಿ.
ಉಮಲೂಟಿ. ಓಕೆ, ಎಲ್ಲ ಸಪೋರ್ಟ್ ಮಾಡ್ರಿ ಪ್ಲೀಸ್.
ಹಾ ಹಾ.
ಹಾಂ, ಹೋಗಿ ಬರ್ತೀವಿ. ಮತ್ತೆ ಗಣೇಶನ ಪಟ್ಟಿ ಕೊಡ್ತೀವಿ ಹೇಳ್ರಿ. ಫಸ್ಟ್ ಫೋನ್ ಪೇ ಮಾಡ್ತೀನಿ ಫ್ರೆಂಡ್ಸ್. ಆಯ್ತು ಐತಿ ಅವರಿಗೆ ಹಾಕಿ ನೋಡಪ್ಪಿ.
ಫೋನ್ ಪೇ ಮಾಡು.
ಹ್ಞೂ ಓಕೆ, ಹೋಗಿ ಬರ್ತೀವಿ.
ಹಾ. ಬಾಯ್ ಬಾಯ್.
ಬಾಯ್ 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 ಬಾಯ್. ನೋಡ್ರಿ ಫ್ರೆಂಡ್ಸ್, ಗಣೇಶನ ಪಟ್ಟಿ ಕೇಳ್ತಾ ಇದ್ರು, ಕೊಟ್ಟಿದ್ದೀವಿ. ಇವಾಗ ಫೋನ್ ಪೇ ಮಾಡಿದೆ ಫ್ರೆಂಡ್ಸ್, ಕೈಯೆಲ್ಲ ಹತ್ರ ಇದ್ದಿದ್ದಿಲ್ಲ. ಆ, ತುಂಬಾನೇ ಖುಷಿ ಆಯ್ತು ಫ್ರೆಂಡ್ಸ್ ಅವ್ರಿಗೆಲ್ಲ ಮಾತಾಡಿದೆ. ಅವರಂದ್ರು ಯೂಟ್ಯೂಬ್ ಚಾನಲಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಖುಷಿ ಆಗ್ಬಿಟ್ಟಿದ್ದಾರೆ ಅವರಂದ್ರು. ಅಕ್ಕ ಇವತ್ತು ಹಾಕ್ತೀರಾ ನಾಳೆ ಹಾಕ್ತೀರಾ ಅಂತ ಹೇಳ್ತಾ ಇದ್ರು. ಓಕೆ ಫ್ರೆಂಡ್ಸ್, ಎಷ್ಟು ಕೋಲ್ಡ್ ಆಗಿದೆ. ಇಷ್ಟೊತ್ತು ಮಳೆ ಬರ್ತಾ ಇತ್ತು ಫ್ರೆಂಡ್ಸ್, ಮಳೆ ಬರ್ತಾ ಇತ್ತು. ಇವಾಗ ಮಳೆ ಸ್ಟಾಪ್ ಆಗಿದೆ. ಒಂದೊಂದು ಊರಲ್ಲಿ ಮಳೆ ಬರ್ತಾ ಇದೆ, ಒಂದೊಂದು ಊರಲ್ಲಿ ಮಳೆ ಬರ್ತಾ ಇಲ್ಲ. ಅಂದ್ರೆ ಫುಲ್ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ನನಗಂತೂ ಬುರ್ಕ ಎಲ್ಲ ತುಂಬಾ ಹಸಿ ಆಗ್ಬಿಟ್ಟಿದೆ, ಫುಲ್ ಚಳಿ ಚಳಿ ಆಗ್ತಾ ಇದೆ. ಮಕ್ಕಳು ಬೇರೆ ಸ್ಕೂಲಿಂದ ಬಂದಿರ್ತಾರೆ, ಆ, ನೋಡ್ಬೇಕು ಇವಾಗ ಅವ್ರ ಪಾಪ. ನೋಡ್ರಿ, ಇವತ್ತು ಕೂಡ ಮೇಕೆ, ಎಲ್ಲಿ ನೋಡಿದ್ರೆ ಅಲ್ಲಿ ಮೇಕೆನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ರಾತ್ರಿನೇ ಆಗ್ಬಿಟ್ಟೈತೆ.
ಟ್ರ್ಯಾಕ್ಟ್ರಲ್ಲಿ ಹಾಡು ಹಾಡ್ಕೊಂತ ಹೋಗ್ತಿದಾರ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ನಾವು ಗಾಡಿ ಸ್ಟಾಪ್ ಮಾಡಿದ್ವಿ. ಯಾಕಂದ್ರೆ ಕಣ್ಣಲ್ಲಿ ಇದು ಹುಳಗಳು ಬೀಳ್ತಾ ಇದಾವೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅಂತ ಗಾಡಿಯಲ್ಲಿ ಇವರು ಸ್ಪೆಕ್ಟ್ ಇಟ್ಟಿದ್ದಾರೆ, ಅದಕ್ಕೆ ತೆಗಿತಾ ಇದ್ದಾರೆ ನೋಡ್ರಿ ಸ್ಪೆಕ್ಟ್. ಇಲ್ಲಿ ಟಾರ್ಚ್ ಹಾಕಿದೆ. ಬ್ಯಾಕ್ ಕ್ಯಾಮ್ರಾ ಮಾಡಿದ್ರೆ ಅಷ್ಟೇ ಟಾರ್ಚ್ ಬರುತ್ತೆ ಫ್ರೆಂಡ್ಸ್, ಬ್ಯಾ ಇದು ಫ್ರಂಟ್ ಮಾಡಿದ್ರೆ ಟಾರ್ಚ್ ಬರಲ್ಲ. ನೋಡ್ರಿ, ನಮ್ಮ ಮೊಬೈಲ್ ಒಳಗೆ ಇದು ನಮ್ಮ ಗಾಡಿ ಒಳಗೆ ಮೊಬೈಲ್ ಚಾರ್ಜಿಂಗ್ ಇಟ್ಕೊಳೋದು ಮಾಡಿದ್ದಾರೆ ಇವರು. ಮೊದಲು ಇದ್ದಿದ್ದಿಲ್ಲ ಫ್ರೆಂಡ್ಸ್, ನಮ್ಮ ಹಸ್ಬೆಂಡೇ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ನೋಡ್ರಿ ನಿನ್ನೆ. ಸೊ ನನ್ನ ಕಣ್ಣಾಗೂ ಬಿದ್ದುಬಿಟ್ಟೈತೆ ಹುಳ. ಅದು ಗದ್ದೆ ಹುಳ ಇರ್ತಾವಲ್ಲ ಫ್ರೆಂಡ್ಸ್, ಗಾಳಿಗೆ ಬಂದ್ಬಿಡ್ತಾವೆ. ಪಾಪ ಅವ್ರ ಕಣ್ಣಾಗೂ ಬಿದ್ದವು. ಅದಕ್ಕೆ ಗಾಡಿ ಒಂದು ಕಡೆ ನಿಂದ್ರಿಸಿ ಇವಾಗ ಚಶ್ಮಾ ಹಾಕಿ ಚೆಸ್ ಇದು ಸ್ಪೆಕ್ಟ್ ಹಾಕಂತಿದ್ದಾರೆ. ಹ್ಞೂ ಮನೆಗೆ ಹೋಗ್ಬೇಕು ಪಾಪ, ಮಕ್ಕಳು ಮೂರು ಜನ ಮನೇಲೇ ಇದ್ದಾರೆ. ಮಳೆಗೆ ಮನೇಲಿ ಸಿಂಧನೂರಲ್ಲಿ ಮಳೆ ಬಂದಿದೆ ಏನಿಲ್ಲ ಅಂತನೂ ಗೊತ್ತಿಲ್ಲ. ಸ್ವಲ್ಪ ಚಲೋ ಚಲೋ ತುಂಬ ಟೆನ್ಷನ್ ಆಗ್ತಾ ಇದೆ ಫ್ರೆಂಡ್ಸ್, ಮಕ್ಳು ಏನು ಮಾಡ್ತಾ ಇದ್ದಾರೋ ಏನೋ ಅಂತ. ಅಂದರೆ ಆದ್ರೇನು ನಾವಿಲ್ದಾಗ ನಮ್ಮ ಮನೆ ಪಕ್ಕದ ಅಂದರೆ ಒಂದೇ ಕಾಂಪೌಂಡಲ್ಲಿ ಮೂರು ಮನೆ ಇದ್ದಾವಲ್ಲ, ಪಕ್ಕದ ಮನೆಯಲ್ಲಿ ಇರ್ತಾರೆ ಕೆಲವೊಂದು ಸಾರಿ, ಕೆಲವೊಂದು ಸಾರಿ ಎಲ್ಲೂ ಹೋಗಲ್ಲ, ಮನೇಲೇ ಒಳಗಿದ್ದು ಬಿಡ್ತಾರೆ ಫ್ರೆಂಡ್ಸ್. ಅದು ಬೇರೆ ಇವಾಗ ಮಳೆ ಬೇರೆ ಬರ್ತಾ ಇದ್ದಾರ ಇದೆ ಇವಾಗ. ಅಂದರೆ ಊರಿನ ಸ್ವಲ್ಪ ಸಮೀಪನೇ ಇದ್ದೀವಿ ಫ್ರೆಂಡ್ಸ್. ಇನ್ನೊಂದು ಅರ್ಧ ತಾಸು ಆಗುತ್ತೆ, ನಾವು ಒಂದು ಹದಿನೈದು ನಿಮಿಷ ಆಗುತ್ತೆ ಏನೋ ಗೊತ್ತಿಲ್ಲ, ಅಷ್ಟೊಂದು ದಾರಿ ಗೊತ್ತಾಗಲ್ಲ ನನಗೆ. ನೋಡ್ರಿ ಎಷ್ಟು ಕತ್ತಲ ಆಗಿದೆ. ಮತ್ತೆ ಇಲ್ಲಿ ಕೂಡ ಮಳೆ ಇದೆ. ಅಂದ್ರ
ಒಟ್ಟು ಫೋನ್
ನೋಡ್ರಿ ನಮ್ಮ ಮಕ್ಕಳಂತ್ರ ಸೇಫ್ಟಿ ಆಗಿದ್ದಾರೆ, ಒಳಗೆ ಇದ್ದಾರೆ ನೋಡ್ರಿ ಮೂರು ಜನ. ಹಾ
ಅಂತೆ
ಹಾ
ಅಮ್ಮಿ ಸರ್ ಇಬ್ರು
ಏನಾಯ್ತು ನೋಡ್ರಿ,
ಫೋನ್
ಚಳಿ ಆಗ್ತಾ ಇದೆ ಅವ್ರಿಗೆ.
ಫೋನ್ ಅಮ್ಮಿ कौन
इसका फोन
कौन ये मेरे हाथ में क्या
अम्मी का
हाथ में क्या है?
है?
फिर क्या नहीं हुआ?
ಅಯ್ಯ, अभी चालू करी मैंने. ನೋಡ್ರಿ, ಮನೆ ಸಮೀಪ ಬಂದಾಗೆ ಒಮ್ಮಿಂದಲೇ ಫಾಸ್ಟ್ ಆಯಿತು ಮಳೆ.
ये क्या है?
ಅರ್ಧ ಅರ್ಧ ದಾರಿಯಲ್ಲಿ ಈ ಥರ ಮಳೆ ಬಂದಿದ್ರೆ ನಾವು ಸ್ಟಾಪ್ ಮಾಡಬೇಕಾಗಿತ್ತು ನೋಡ್ರಿ.
इधर इधर इधर।
ನಮ್ಮ ಮಕ್ಕಳಂತೂ ಸೇಫ್ಟಿ ಆಗಿದ್ದಾರೆ ಫ್ರೆಂಡ್ಸ್.
हाँ, जब में देख रहा तू।
ನೋಡ್ರಿ, ಎಷ್ಟು ಚೆನ್ನಾಗಿ ಮನೆಯಲ್ಲೇ ಇದ್ದಾರೆ ಅವರು.
कितना परसेंट है सर?
ಬಾ, ಫುಲ್ ಚಳಿ ಅಂದ್ರೆ ಚಳಿ ಫ್ರೆಂಡ್ಸ್. ಎಲ್ಲ ಹಸಿ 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 ಆಗ್ಬಿಟ್ಟಿದ್ದೀನಿ. क्या ಫ್ಯಾನ್ ಆಫ್ करो, बहुत ठंडी लग रही है.
ಎತ್ತು ಎತ್ತು. ಹೋಯ್ತು.
ನೋಡ್ತಾ ಇದ್ದೀನಿ ನೋಡ್ರಿ, ಹೆಂಗ್ ನೋಡ್ತಾ ಇದ್ದಾನ.
ನೋಡಿರಿ, ಇವಾಗ ಅಡುಗೆ ಕೂಡ ಮಾಡಿದೆ ಫ್ರೆಂಡ್ಸ್. ಅಡುಗೆ ಅಂದರೆ ನಾವು ಮಾಡ್ತಾಯಿದ್ದೀನಿ ವೈಟ್ ಅನ್ನ, ಬಿಸಿ ಬಿಸಿ ಅನ್ನ ಮಾಡಿ, ಮತ್ತು ನಮ್ಮ ಮಕ್ಕಳಿಗೆ ಇದು ಆಲೂ ರೈಸ್ ಬೇಕಂತೆ ನೋಡಿರಿ. ಅದಕ್ಕೋಸ್ಕರ ಇವಾಗ ಅರ್ಜೆಂಟಿಗೆ ಅನ್ನ ಬೇರೆ ಸಾರು ಬೇರೆ ಮಾಡ್ಕೊತ ಕುಂದ್ರಕ್ಕಿಂತ ಅವರೇನಂದರು, ವೈಟ್ ರೈಸ್ ಮಾಡಿ ಆಲೂ ರೈಸ್ ಮಾಡಿಬಿಡ್ರಿ ಅಂತ ಅಂತಾಯಿದ್ರು. ಮತ್ತು ಬೆಳಗ್ಗೆದು ಮ ಇದು ದಾಲ್ಚಾನು ಮಾಡಿದ್ದೆ ಫ್ರೆಂಡ್ಸ್, ಅದೊಂದು ಸ್ವಲ್ಪ ಇತ್ತು. ನಮ್ಮ ರಿಮಿಷ ಮತ್ತು ನಮ್ಮ ಅಫ್ನಾನ್ ಊಟ ಮಾಡ್ಕೊಂಡಿದ್ದಾರೆ. ಇವಾಗ ನಾನು, ಫೈಜಾನು, ನಮ್ಮ ಹಸ್ಬೆಂಡ್ ಮಾಡೋಕ್ಕೆ ಊಟಕ್ಕೋಸ್ಕರ ಆಲೂ ರೈಸ್ ಮಾಡ್ಕೊಂಡಿದ್ದೀವಿ ನೋಡಿರಿ. ಈ ಚಳಿ ಏನು ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ, ಏನಿಲ್ಲ ಫ್ರೆಂಡ್ಸು. ಇವಾಗೆ ಅಡುಗೆನೂ ಆಯಿತು, ಊಟನೂ ಆಯ್ತು ನೋಡಿರಿ. ಸ್ವೆಟ್ರ್ ಹಾಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸು. ನನಗೆ ಅದು ಮಳೆಯಲ್ಲಿ ತೋಯಿಸ್ಕೊಂಡ್ಬಂದಿದ್ವಲ್ಲ, ಫುಲ್ಲು ಚಳಿ, ಒಂಥರ ಜ್ವರ ಬಂದಂಗೆ ಆಗ್ತಾಯಿದೆ. ಫುಲ್ ಟಯರ್ಡ್ ಕೂಡ ಆಗ್ತಾಯಿದೆ ನೋಡಿರಿ. ಮಕ್ಕಳದು ಮಕ್ಕಳಿಗೋಸ್ಕರ ಏನೆಲ್ಲ ಪರದಾಟ ಮಾಡಬೇಕಾಗುತ್ತೆ ನೋಡಿರಿ. ಅದು Tc ಎಲ್ಲ ಇದು ಆಯ್ತಲ್ಲ ಫ್ರೆಂಡ್ಸು, ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ, ಏನು ಪ್ರಾಬ್ಲಮ್ ಆಗಿದೆ ಏನೆಲ್ಲ ಅಂತ ಹೇಳ್ಬಿಟ್ಟು. ಮತ್ತೊಂದು ಸಾರಿ ಹೋಗೋದೇ ಐತೆ ಫ್ರೆಂಡ್ಸು, ಅದು ಏನಾಗಿದೆ ಏನೆಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟು. ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸು. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಜೈ ಹಿಂದ್, ಜೈ ಭಾರತ.